ಎಲ್ರಿಗೂ ನಮಸ್ಕಾರ. ನಾವು ಲಾಸ್ಟ್ ವಿಡಿಯೋದಲ್ಲಿ ಬೇಸಿಕ್ ಟ್ರಿಗ್ನೋಮೆಟ್ರಿ ಕಲ್ತ್ಕೊಂಡಿದ್ವಿ. ಅಂದರೆ ಟ್ರಿಗ್ನೋಮೆಟ್ರಿ ಅಪ್ಲಿಕೇಶನ್ಸ್ ಏನು, ಟ್ರಿಗ್ನೋಮೆಟ್ರಿ ಏನಕ್ಕೆ ಯೂಸ್ ಆಗುತ್ತೆ ಮತ್ತು ಟ್ರಿಗ್ನೋಮೆಟ್ರಿಕ್ ಫಂಕ್ಷನ್ಸ್ ಯಾವ್ದ್ಯಾವುದು, ಬೇಸಿಕ್ ಟ್ರಿಗ್ನೋಮೆಟ್ರಿಕ್ ಫಂಕ್ಷನ್ಸ್ ಯಾವ್ದ್ಯಾವುದು ಅಂತ ಲಾಸ್ಟ್ ಕ್ಲಾಸಲ್ಲಿ ತಿಳ್ಕೊಂಡಿದ್ವಿ. ಬಟ್ ಲಾಸ್ಟ್ ವಿಡಿಯೋದಲ್ಲಿ ಒಂದು ಮೆನ್ಷನ್ ಮಾಡೋದು ಮರ್ತಿದ್ದೆ. ದಯವಿಟ್ಟು ಯಾರ್ಯಾರು ವೀಡಿಯೋ ನೋಡ್ತಿದ್ದೀರಾ ಅದು ಅವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವು ವಿಡಿಯೋ ನೋಡಿ. ಆವಾಗ ನನಗೂ ಒಂದು ಕಾನ್ಫಿಡೆನ್ಸ್ ಬರುತ್ತೆ, ನನಗೂ ಒಂದು ಎನರ್ಜಿ ಬರುತ್ತೆ ನೆಕ್ಸ್ಟ್ ವೀಡಿಯೋನ ಬೆಟರಾಗಿ, ಇನ್ನೂ ಬೆಟರಾಗಿ ಮಾಡೋದಕ್ಕೆ. ಸೊ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ಸಪೋರ್ಟ್ ಮಾಡಿ ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಏನಪ್ಪ ಅಂದರೆ, ಇವಾಗ ಲಾಸ್ಟ್ ವೀಡಿಯೋದಲ್ಲಿ ನೀವು ಕಲ್ತ್ಕೊಂಡ್ರಿ ಸೈನ್ ಥೀಟಾ, ಕಾಸ್ ಥೀಟಾ ಇದೆಲ್ಲ. ಇವತ್ತು ಸೈನ್ ಥೀಟಾ ಅಂದರೆ ಏನು, ಏನಕ್ಕೆ ಹೆಸರು ಬಂತು ಸೈನ್, ಸೈನ್ ಅಂದರೆ ಏನು, ಇದನ್ನ ಹೆಂಗೆ ಕಂಡುಹಿಡಿದ್ರು, ಯಾರು ಕಂಡುಹಿಡಿದ್ರು, ಇದನ್ನು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಬನ್ನಿ. ನಿಮಗೆ ಗೊತ್ತಿರುತ್ತೆ, ಆರ್ಯಭಟ ಅಂತ ಒಬ್ಬರು ಇಂಡಿಯನ್ ಸೈಂಟಿಸ್ಟ್ ಇದ್ದಾರೆ. ಸಾರಿ, ಆರ್ಯಭಟ ಅಂತ ಕ್ರಿಸ್ತ ಶಕ 500ನೇ ಇಸ್ವಿಲಿ ಫಸ್ಟ್ ಇವರು ಭಾರತದ ಗಣಿತಜ್ಞ, ಅಂದರೆ ಇಂಡಿಯನ್ ಮ್ಯಾಥಮೆಟಿಷಿಯನ್ ಇವರು. ಸೊ 500ನೇ ಇಸ್ವಿಲಿ ಇವರು ಒಂದು ಸತಿ ಒಂದು ಸರ್ಕಲ್ ಜೊತೆ ಆಟ ಆಡಬೇಕಾದ್ರೆ ಟ್ರಿಗ್ನೋಮೆಟ್ರಿ ಉಟ್ಕೊಂತು. ಅದು ಏನು, ಹೆಂಗೆ ಸೈನ್ ಫಸ್ಟು ಅಂದರೆ ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದೆ, ಟ್ರಿಗ್ನೋಮೆಟ್ರಿಗೆ ಎಷ್ಟೊಂದು ದೇಶಗಳ ಕೊಡುಗೆ ಇದೆ ಅಂತ. ಅದರಲ್ಲಿ ಮೇಯ್ನು ಫಸ್ಟು ಟ್ರಿಗ್ನೋಮೆಟ್ರಿಕ್ ಬುನಾದಿ ಹಾಕ್ತವ್ರೆ ಭಾರತದವರು, ಅದರಲ್ಲಿ ಆರ್ಯಭಟ ಅವರು. ಅದು ಹೆಂಗೆ ಏನು ಎತ್ತ ಅಂತ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಆಲ್ರೆಡಿ ಒಂದು ಡಯಾಗ್ರಾಮ್ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ, ಡಯಾಗ್ರಾಮ್ ತೋರಿಸ್ತೀನಿ. ಓಕೆ, ಕ್ರಿಸ್ತಶಕ 500ನೇ ಇಸ್ವಿಲಿ ಆರ್ಯಭಟ ಅವರು ಹಂಗೆ ಒಂದು ಸತಿ ಸರ್ಕಲ್ ಜೊತೆ ಆಟ ಆಡ್ತಿರ್ಬೇಕಾದ್ರೆ ಅವ್ರು ಒಂದು ಸತಿ ಯೋಚನೆ ಮಾಡ್ತಾರೆ, ಒಂದು ಸರ್ಕಲ್ ಹಾಕ್ಕೊಂಡ್ರು, ನಾರ್ಮಲಾಗಿ ಒಂದು ಸರ್ಕಲ್ ಹಾಕ್ಕೊಂಡ್ರು. ಅದಾದಮೇಲೆ ಎರಡು ರೇಡಿಯಸ್ ಹಾಕ್ಕೊಂಡ್ರು ಆ ಸರ್ಕಲ್ಗೆ, ಆಯಿತಾ. ಆಮೇಲೆ ಒಂದು ಕಾರ್ಡ್ ಬರ್ಕೊಂಡ್ರು. ಇದು ಕಾರ್ಡ್, ಇದೇನಿದೆ, ಇದು AB ಅನ್ನೋದು ಒಂದು ಕಾರ್ಡ್. ಅವ್ರು ಯೋಚನೆ ಮಾಡ್ತಾರೆ, ಈ AB length ಕಂಡುಹಿಡಿಬೇಕಲ್ಲ ಹೆಂಗಾದರೂ ಮಾಡಿ, ಇದೊಂದು ಕಾರ್ಡ್ ಅಂತ ಕರೀತಾರೆ, ಕನ್ನಡದಲ್ಲಿ ಜ್ಯಾ ಅಂತ ಕರೀತಾರೆ. ಅವಾಗ ಹಂಗೆ ಯೋಚನೆ ಮಾಡಬೇಕಾದ್ರೆ ಹೆಂಗೆ ಕಂಡುಹಿಡಿಯೋದು? ಓಕೆ ನೋಡಿ, ಇದು ರೇಡಿಯಸ್ಸು, ಇದನ್ನ ರೇಡಿಯಸ್ ಅಂತಾರೆ, ಅದು ನಿಮಗೆ ಗೊತ್ತು. ಹಂಗೆ ಇದನ್ನು ಡಯಾಮೀಟ್ರ್ ಅಂತಾರೆ, ಇದನ್ನು ಸರ್ಕಂಫರೆನ್ಸ್ ಅಂತ ಕರೀತಾರೆ. ಬೇಸಿಕ್ಸ್ ಆಫ್ ಸರ್ಕಲ್ಸ್, ಇದು ಸರ್ಕಲಲ್ಲಿ ಏನೇನು ಬರುತ್ತೆ ಅಂತ. ಅದೇ ಥರ ಇದನ್ನು ಕಾರ್ಡ್ ಅಂತ ಕರೀತಾರೆ, ಅಂದರೆ ಕನ್ನಡದಲ್ಲಿ ಜ್ಯಾ. ಸೊ ಈ ಜ್ಯಾದ ಲೆಂತನ್ನು ಕಂಡುಹಿಡಿಯೋಕೆ ಹೆಂಗೆ ಕಂಡುಹಿಡಿಯೋದು, ಈ ಜ್ಯಾ ಎಷ್ಟು ಉದ್ದ ಇದೆ ಅಂತ ಹೆಂಗೆ ಕಂಡುಹಿಡಿಯೋದು? ಈಗ ರೇಡಿಯಸ್ ಅಂದರೆ ಗೊತ್ತು ನಿಮಗೆ, 1 centimetre radius, 1 centimetre diameter obviously 2 ಇರುತ್ತೆ. ಅದೇ ಥರ ಸರ್ಕಂಫರೆನ್ಸು ಕಂಡುಹಿಡಿಬೋದು. ಅದೇ ಥರ AB card length ಹೆಂಗೆ ಕಂಡುಹಿಡಿಯೋದು ಅಂತ ಯೋಚನೆ ಸ್ಟಾರ್ಟ್ ಆದಾಗ ಅವ್ರಿಗೊಂದು ಐಡಿಯಾ ಹೊಳೀತು. ಅಲ್ಲ ಗುರು, ಈ ಕಾರ್ಡ್ AB ಇದೆಯಲ್ಲ, ಇದನ್ನು ಅರ್ಧಕ್ಕೆ ಕಟ್ ಮಾಡಿಬಿಡೋಣ. OP ನೋಡಿ, OP ಈ ಲೈನ್ ಏನು ಮಾಡ್ತಿದೆ, ಕಾರ್ಡ್ನ ಅರ್ಧಕ್ಕೆ ಕಟ್ ಮಾಡ್ತಿದೆ. ಆವಾಗ ಒಂದು ಟ್ರಯಾಂಗಲ್ ಫಾರ್ಮ್ ಆಯ್ತು ನೋಡಿ, ರೈಟ್ ಆ್ಯಂಗಲ್ ಟ್ರಯಾಂಗಲ್. ಇದನ್ನು ಇಟ್ಕೊಂಡು ಈ ಅರ್ಧ ಕಾರ್ಡ್ ಏನಿದೆ ಇದನ್ನು ಮತ್ತು ಇದು ಇನ್ನರ್ಧ ಕಾರ್ಡ್ ಬಿ ಪಿ ಮತ್ತು ಬಿ, ಇದರ್ಧ ಮತ್ತು ಇದರ್ಧ, ಈ ಎರಡು ಅರ್ಧ ಅರ್ಧ ಕಂಡು ಹಿಡಿದ್ಬಿಟ್ಟು ಅದಾದಮೇಲೆ ಸಮ್ ಮಾಡಿದ್ರೆ ಪೂರ್ತಿ ಕಾರ್ಡ್ ಲೆಂತ್ ಬರುತ್ತಲ್ಲ ಅಂತ ಅವ್ರಿಗೆ ಗೊತ್ತಾಯಿತು. ಸೊ ಅವಾಗ ಏನು ಮಾಡಿದ್ರು, ಈ ಅರ್ಧ ಜ್ಯಾ ಏನಿದೆ ಇದನ್ನು ಕಂಡುಹಿಡಿಯೋಕೆ ಹೋದರು. ಆವಾಗಲೇ ಟ್ರಿಗ್ನಾಮೆಟ್ರಿ ಉಟ್ಕೊಂಡಿದ್ದು. ಸಂಸ್ಕೃತದಲ್ಲಿ ಇದನ್ನು ಅರ್ಧಜ್ಯ ಅಂತ ಕರೀತಾರೆ. ಆಫ್ ಕಾರ್ಡ್ನ ಸಂಸ್ಕೃತದಲ್ಲಿ ಅರ್ಧಜ್ಯ ಅಂತ ಕರೀತಾರೆ. ಇದನ್ನೇನು ಮಾಡಿದ್ರು, ಅದಾದಮೇಲೆ ಅರೇಬಿಕ್ಕಿಗೆ ಕನ್ವರ್ಟ್ ಮಾಡಿದ್ರು. ಆವಾಗ ಅದನ್ನು ಜೀಬಾ ಅಂತ ಕರೆದ್ರು. ಅದೇ ಥರ ಲ್ಯಾಟಿನಿಗೆ ಕನ್ವರ್ಟ್ ಮಾಡಿದ್ರು, ಅವರು ಇದನ್ನು ಸೈನಸ್ ಅಂತ ಕರೆದ್ರು. ಅದೇ ಥರ ಇಂಗ್ಲೀಷಿಗೆ ಕನ್ವರ್ಟ್ ಆದಾಗ ಅದೇನಾಯಿತು, ಸೈನ್ ಆಯಿತು. ಸೊ ಹಿಂಗೆ ಸೈನ್ ಥೀಟಾ ಉಟ್ಕೊಂಡಿತ್ತು. ಸೊ ಏನು ಸೂಪರ್ ಆಗಿದೆ ಅಲ್ವಾ ಕಾನ್ಸೆಪ್ಟು. ಅವ್ರಿಗೆ ಹೆಂಗಪ್ಪ ಅಂದರೆ ನೋಡು, ಆಪೋಸಿಟ್ ಸೈಡ್ ನೋಡು, ತೋರಿಸ್ತೀನಿ ಹೆಂಗೆ ಕಂಡುಹಿಡಿಬೋದು ಆಫ್ ಕಾರ್ಡ್ ಅಂದರೆ. ನೋಡು, ಸೈನ್ ಥೀಟಾ ಅಂದರೆ ಏನು, AP by AO ಅಲ್ವಾ. ಸೈನ್ 45 ಡಿಗ್ರಿ ಇದೆ is equal to AP. ನಾನು ಅದನ್ನೇ ಕಂಡುಹಿಡಿಬೇಕಾಗಿರೋದು, ಅದು ಆಫ್ ಕಾರ್ಡ್ ಅಂದರೆ ಸೈನ್. ಆ ಆಫ್ ಕಾರ್ಡ್ ಏನಿದೆ ಅದನ್ನು ಕನ್ನಡದಲ್ಲಿ ಅರ್ಧಜ್ಜ ಅಂದರೆ ಸಂಸ್ಕೃತದಲ್ಲಿ ಅರ್ಧಜ್ಜ ಅಂತ ಕರೆದ್ರು. ಲ್ಯಾಟಿನಿಗೆ ಕನ್ವರ್ಟ್ ಮಾಡಿದ್ರೆ ಸೈನಸ್ ಆಯಿತು, ಇಂಗ್ಲೀಷಿಗೆ ಕನ್ವರ್ಟ್ ಮಾಡಿದ್ರೆ ಸೈನ್ ಆಯಿತು, ಸೈನ್. ಸೊ ಹಿಂಗೆ ಸೈನ್ ಥೀಟಾ ಉಟ್ಕೊಂಡಿದ್ದು. ಬೇಸಿಕಲಿ ಇನ್ನೇನು ಇಲ್ಲ, ಸೈನ್ ಅಂದರೆ ಇದು ಅರ್ಧ ಕಾರ್ಡ್, ಆಫ್ ಕಾರ್ಡ್, ಅದನ್ನು ಸೈನ್ ಅಂತ ಕರೆದ್ರು ಅಷ್ಟೆ. ಈಗ ಅದ್ರ ಲೆಂತ್ ಹೆಂಗೆ ಕಂಡುಹಿಡಿಯೋದು, ಟ್ರಿಗ್ನಾಮೆಟ್ರಿ ಯೂಸ್ ಮಾಡ್ಕೊಂಡು ಹೆಂಗೆ ಕಂಡುಹಿಡಿಯೋದು ಅನ್ನೋದು ಇವಾಗ ಹೇಳ್ಕೊಡ್ತೀನಿ ನೋಡಿ. ಸೊ ಇವಾಗ ಥೀಟಾ 45 ಇದೆ. ಸೊ ಸೈನ್ ಥೀಟಾ ಏನಾಗುತ್ತೆ, ಸೈನ್ 45 ಡಿಗ್ರಿ ಆಗುತ್ತೆ. AP ನಮಗೆ ಗೊತ್ತಿಲ್ಲ, ಅದನ್ನೇ ಕಂಡುಹಿಡಿಬೇಕಾಗುತ್ತೆ. OA ಗೊತ್ತು ಎಷ್ಟು, 1 ಸೆಂಟಿಮೀಟ್ರು, ಸರಿನಾ? ನೋಡಿ, ಸೈನ್ 45 ಇದ್ದರೆ, ಥೀಟಾ 45 ಇದ್ದರೆ AP by AO ratio ಎಷ್ಟಾಗುತ್ತೆ ಅಂತ ಅದು ಆಲ್ರೆಡಿ ಗೊತ್ತಿದೆ, ಸ್ಟ್ಯಾಂಡರ್ಡ್ ಅದು 1/√2 ಆಗುತ್ತೆ. ಇದ್ಯಾವ್ದು ಗುರು 1/√2 ಅದೆಲ್ಲಿಂದ ಬಂತು ಅಂದರೆ ಈಗ ನೆಕ್ಸ್ಟ್ ಅದನ್ನು ಎಕ್ಸ್ಪ್ಲೈನ್ ಮಾಡೋದು, ಸರಿನಾ? ಇದು AP. So ಇದು 1, ಇದು AP ಅಲ್ವಾ? ಸೊ ಇದು 1, ಈ ಒಂದನ್ನು ಈ ಕಡೆ ಕಳಿಸ್ಬಿಡು ಗುರು. AP is equal to ಎಷ್ಟಾಯಿತು, 1/√2 ಹಿಂಗೆ. ಅದೇ ಥರ ಬಿ ಪಿನೂ ಕಂಡುಹಿಡ್ಕೊ, ಆಮೇಲೆ ಅವೆರಡನ್ನೂ ಆ್ಯಡ್ ಮಾಡು, ಎಷ್ಟು ಬರುತ್ತೋ ಅದೇ length of the chord. Simple. ಈ ಥರ ಆ ಲೆಂತ್ ಆಫ್ the ಕಾರ್ಡ್ನ ಕಂಡುಹಿಡಿಯೋಕೆ ಹೋಗಿ ಟ್ರಿಗ್ನೋಮೆಟ್ರಿ ಉಟ್ಕೊಂಡಿದ್ದು. ಈಗ ನಿಮಗೆ ಸೈನ್ ಅಂದರೆ ಏನು, ಸೈನ್ ಥೀಟಾ ಅನ್ನೋದೇ ಯಾಕೆ ಬಂತು, ಸೈನ್ ಅನ್ನೋದೇ ಹೆಸರು ಯಾಕೆ ಕೊಟ್ಟರು ಅನ್ನೋದಕ್ಕೆ ನಿಮಗೆ ಗೊತ್ತಾಗ. ಇದೆಲ್ಲ ಬಿಟ್ಬಿಡಿ, ಇದೆಲ್ಲ ನೀವು ಎಕ್ಸ್ಪೆರಿಮೆಂಟ್ ಮಾಡ್ಕೊಳ್ಳಿ, ಬೇಕಾದ್ರೆ ಒಂದು ಸರ್ಕಲ್ ಹಾಕ್ಕೊಂಡು ಕಾರ್ಡ್ ಅದನ್ನೆಲ್ಲ ನೀವು ಮನೆಗೆ ಎಕ್ಸ್ಪೆರಿಮೆಂಟ್ ಮಾಡ್ಕೊಳ್ಳಿ. ಬಟ್ ಸೈನ್ ಅನ್ನೋದೇ ವರ್ಡ್ ಏನಕ್ಕೆ ಬಂತು ಅಂತ ಇವಾಗ ನೀವು ಕಲ್ತ್ಕೊಂಡ್ರಿ. ಈಗ ನೆಕ್ಸ್ಟು ಇಲ್ಲಿ ನೋಡಿ, ಇಲ್ಲಿ ಸೈನ್ 45, ಸೈನ್ 45ನ 1/√2 ಅಂತ ತಗೊಂಡು ಈಗ ನಿಮ್ಗೆ ಸ್ವಲ್ಪ ಡೌಟ್, ಏನು ಗುರು ಇದು 1/√2ನ, ಅದೇನದು ಹೆಂಗೆ ಬಂತು ಅಂತ. ಈಗ ಅದನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ ಬನ್ನಿ. ಸೊ ಅದಕ್ಕೆ ಆಲ್ರೆಡಿ ಇನ್ನೊಂದು ಡಯಾಗ್ರಾಮ್ ಹಾಕ್ಕೊಂಬಿಟ್ಟಿದ್ದೀನಿ, ಸ್ವಲ್ಪ ಝೂಮ್ ಮಾಡ್ಕೊಳ್ಳೋಣ. ನೋಡಿ ಗುರು, ಇದು ಸರಿನಾ? ಬೇಸಿಕಲಿ ಹೆಂಗೆ ಬಂತು ನೋಡಿ, ಸೈನ್ ಥೀಟಾನ ಇದು ಇಲ್ಲಿಂದ ಇಲ್ಲಿವರೆಗೂ 90 ಡಿಗ್ರಿ ನೋಡು, ಇಲ್ಲಿಂದ ಇಲ್ಲಿವರೆಗೂ 90 ಡಿಗ್ರಿ. ಥೀಟಾ ಆ್ಯಂಗಲ್ಲು 30 ಡಿಗ್ರಿ ಇದ್ದಾಗ ರೇಷಿಯೋ ಆಪೋಸಿಟ್ ಮತ್ತು ಹೈಪಾಟಿನ್ಯೂಸ್ ರೇಷಿಯೋ ಎಷ್ಟಿರುತ್ತೆ, ಅದೇ 45 ಡಿಗ್ರಿ ಇದ್ದಾಗ ಎಷ್ಟಿರುತ್ತೆ ಥೀಟಾ 45 ಡಿಗ್ರಿ ಇದ್ದಾಗ ಎಷ್ಟಿರುತ್ತೆ, ರೇಷಿಯೋ ಎಷ್ಟಿರುತ್ತೆ ಮತ್ತು 60 ಡಿಗ್ರಿ ಎಷ್ಟಿರುತ್ತೆ ಅಂತ ಫಸ್ಟ್ ಕಂಡುಹಿಡ್ಕೊಂಡ್ರು. ಅದೇ ನಾನು ಆವಾಗಲೇ ತೋರಿಸಿ ಸ್ಟ್ಯಾಂಡರ್ಡ್ ವ್ಯಾಲ್ಯೂ. ಈಗ ಒಂದು ಎಕ್ಸ್ಪೆರಿಮೆಂಟ್ ಮಾಡೋಣ. ಸೊ ಇದೇ ಥರ ಎಕ್ಸ್ಪೆರಿಮೆಂಟ್ ನಾನು ಆಲ್ರೆಡಿ ಪೈ ವ್ಯಾಲ್ಯೂ ಹೆಂಗೆ ಬಂತು ಅಂತ ಒಂದು ವೀಡಿಯೋ ಮಾಡಿದ್ದೀನಿ, ಆ ವಿಡಿಯೋನೂ ಹೋಗಿ ನೋಡಿ. ಅದೇ ಥರ ಸಿಮಿಲರ್ ಎಕ್ಸ್ಪೆರಿಮೆಂಟ್ ಇಲ್ಲೊಂದು ಮಾಡೋಣ. ನೀವು ಥೀಟಾ ವ್ಯಾಲ್ಯೂ 30 ಡಿಗ್ರಿ ತೊಗೊಂಡಿದ್ದೀರ ಅಲ್ವೇನಪ್ಪ, ಸೈನ್ 30 ಡಿಗ್ರಿ. ಈಗ ರೇಷಿಯೋ AB ಇದು 1 ಸೆಂಟಿಮೀಟರ್ ರೇಡಿಯಸ್ ಇರೋ ಸರ್ಕಲ್ ಅಲ್ವೇನಪ್ಪ, AB by AO sine 30 degree is equal to AB ನಮಗೆ ಗೊತ್ತಿಲ್ಲ, ಅದನ್ನೇ ಸ್ಕೇಲ್ ಇಟ್ಕೊಂಡು ಅಳತೆ ಮಾಡಿರಿ ಬೇಕಾದರೆ 0.5 ಬರುತ್ತೆ ನಿಮ್ಗೆ, ಅಂದರೆ ಅರ್ಧ ಸೆಂಟಿಮೀಟ್ರ್ ಬರುತ್ತೆ. ಇದು ಬಂದ್ಬಿಟ್ಟು 1. Anything divided by 1 is anything only. ಅಂದರೆ ಸೈನ್ ಥೀಟಾ ವ್ಯಾಲ್ಯೂನ ಸೈನ್ ಏನಾದರೂ 30 ಡಿಗ್ರಿ ಇತ್ತು ಅಂದರೆ ಸೈನ್ 30 ಎಷ್ಟಾಗುತ್ತಪ್ಪ ಅಂದರೆ 0 ಪಾಯಿಂಟ್, ಅಂದರೆ ಫ್ರ್ಯಾಕ್ಷನ್ಗೆ ಕನ್ವರ್ಟ್ ಮಾಡಿದ್ರೆ 1/2. Sine theta sine 30 degree ಎಷ್ಟಿರುತ್ತೆ? 1/2.
1/2. ಗೊತ್ತಾಯ್ತಾ? ಇದೇ ಥರ ಅವ್ರೇನು ಮಾಡಿದ್ರು, ಎಲ್ಲ ಆ್ಯಂಗಲ್ಗಳಿಗೂ, ಅಂದರೆ ಎಲ್ಲ ಆ್ಯಂಗಲ್ಗಳಿಗೂ ಮಾಡಲಿಲ್ಲ, ಎಲ್ಲ ಆ್ಯಂಗಲ್ಗಳಿಗೂ ಮಾಡಿದ್ರು. ಬಟ್ ಅವ್ರೇನು ಮಾಡಿದ್ರು, ಸಮ್ ಆ್ಯಂಗಲ್ನ ಸ್ಟ್ಯಾಂಡರ್ಡ್ ಮಾಡಿದ್ರು. ಸ್ಟ್ಯಾಂಡರ್ಡ್ ಯಾವ್ದ್ಯಾವುದು ಅಂತ ಹೇಳ್ತೀನಿ. ಸ್ಟ್ಯಾಂಡರ್ಡ್ ಆ್ಯಂಗಲ್ಸು, ಸಾರಿ, ಸೊ ಅವ್ರು ಇದೇ ಥರ ಏನು ಮಾಡಿದ್ರಪ್ಪ ಅಂದರೆ ಸಮ್ ಸ್ಟ್ಯಾಂಡರ್ಡ್ ಆ್ಯಂಗಲ್ಸಿಗೆ, ಅಂದರೆ ಝೀರೋಯಿಂದ ಇದು 90 ಡಿಗ್ರಿವರೆಗೂ ಬರೆದು ಬಿಡೋಣಲ್ಲಿ. ಇದು 0 ಡಿಗ್ರಿ, ಇದು 90 ಡಿಗ್ರಿ. 0ಇಂದ 90 ಡಿಗ್ರಿವರೆಗೂ ಸಮ್ ಸ್ಟ್ಯಾಂಡರ್ಡ್ ಆ್ಯಂಗಲ್ಸ್ನ ತೊಗೊಂಡು ಆ ಸ್ಟ್ಯಾಂಡರ್ಡ್ ಆ್ಯಂಗಲ್ಸ್ ಬಂದ್ಬಿಟ್ಟು ಯಾವುದ್ಯಾವ್ದಪ್ಪ ಅಂದರೆ ಫಸ್ಟು 0 ಡಿಗ್ರಿಗೆ ತೀಟಾ ಏನಾದರೂ 0 ಡಿಗ್ರಿ ಇತ್ತು ಅಂದರೆ ಅಂತ, ಆಮೇಲೆ 30 ಡಿಗ್ರಿ ತಗೊಂಡ್ರು, ಆಮೇಲೆ 45 ಡಿಗ್ರಿ ತಗೊಂಡ್ರು, ಅದಾದಮೇಲೆ 60 ಡಿಗ್ರಿ ತಗೊಂಡ್ರು, ಅದಾದಮೇಲೆ 90 ಡಿಗ್ರಿ ತಗೊಂಡ್ರು. ಸರಿನಾ? ಅಂದರೆ ಬೇಸಿಕಲಿ ಸೈನ್ 0 ಅಂತ ಕರೀತಾರೆ. ಸೈನ್ ತೀಟಾ ಏನಾದರೂ 30 ಡಿಗ್ರಿ ಇದ್ದರೆ ಸೈನ್ ವ್ಯಾಲ್ಯೂ ಏನಾಗುತ್ತೆ, ತೀಟಾ ಏನಾದರೂ 30 ಡಿಗ್ರಿ ಇದ್ದರೆ ಸೈನ್ ವ್ಯಾಲ್ಯೂ ಏನಾಗುತ್ತೆ ಅಂತ ಇದರ ಅರ್ಥ. Sine 45, sine 60, sine 90. So sine theta theta ಏನಾದರೂ 0 ಇದ್ದಾಗ ಅದ್ರ ವ್ಯಾಲ್ಯೂನು ಕೂಡ 0 ಆಗಿರುತ್ತೆ, ಸೈನ್ ಥೀಟಾ ವ್ಯಾಲ್ಯೂನು ಕೂಡ 0 ಆಗಿರುತ್ತೆ. 0 ಅಂದರೆ ಏನು ಬೇಸಿಕಲಿ, ಈಗ ಸೈನ್ ಏನೋ 30 ಡಿಗ್ರಿ ಇದ್ದಾಗ ನಾವು ಆಲ್ರೆಡಿ ಕಂಡುಹಿಡಿದ್ವಿ, ಅದು 1/2 ಇರುತ್ತೆ. ಬೇಸಿಕಲಿ ಏನಪ್ಪ ಅಂದರೆ ನೀವು ಈ ರೇಷಿಯೋ ಏನು ಥೀಟಾ ಏನಾದರೂ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ ಇನ್ನೊಂದು ಸತಿ. ಥೀಟಾ ಏನಾದರೂ 30 ಡಿಗ್ರಿ ಇತ್ತು, ನೀವೇನಾದರೂ AB ಮತ್ತು AO, AB ಇಂದ AOನ ಡಿವೈಡ್ ಮಾಡಿದ್ರೆ ನಿಮಗೆ 0.5 ಅಂದರೆ ಆಫ್ 1/2 ಬರುತ್ತೆ. ಅದೇ ಥರ ಥೀಟಾ ಏನಾದರೂ 45 ಡಿಗ್ರಿ ಇತ್ತು ಅಂದರೆ ನೀವು AB ಇಂದ AOನ ಡಿವೈಡ್ ಮಾಡಿದ್ರೆ 1/√2 ಬರುತ್ತೆ, 1/√2 ಬರುತ್ತೆ ಸ್ಟ್ಯಾಂಡರ್ಡ್ ವ್ಯಾಲ್ಯೂ. ನೀವು ಎಷ್ಟೇ ದೊಡ್ಡ ಸರ್ಕಲ್ ತಗೊಳ್ರಿ, ಮೇನ್ ಅರ್ಥ ಮಾಡ್ಕೊಬೇಕಾಗಿರೋದೇನೆಂದರೆ ಎಷ್ಟೇ ದೊಡ್ಡ ಸರ್ಕಲ್ ತಗೊಳ್ರಿ, 1 ಸೆಂಟಿಮೀಟ್ರಲ್ಲ 15 ಸೆಂಟಿಮೀಟ್ರ್ ಸರ್ಕಲ್ ತಗೊಳ್ಳಿ, ಇಲ್ಲ 7 ಸೆಂಟಿಮೀಟ್ರ್ ಸರ್ಕಲ್ ತಗೊಳ್ಳಿ, ನೀವು ಈ ಆಪೋಸಿಟ್ ಮತ್ತು ಸೈಡಿಂದ ಹೈಪಾಟಿನ್ಯೂಸ್ ವಿಕರ್ಣ ಅನ್ನು ಡಿವೈಡ್ ಮಾಡ್ತಾ ಇದ್ದೀರಾ ಅಂದರೆ, ಅಭಿಮುಖ ಬಾಹುವಿನಿಂದ ವಿಕರ್ಣವನ್ನು ಡಿವೈಡ್ ಮಾಡ್ತಿದ್ದೀರಾ ಅಂದರೆ, ತೀಟಾ ಏನಾದರೂ 30 ಡಿಗ್ರಿ ಇತ್ತು ಅಂದರೆ ಅದ್ರ ವ್ಯಾಲ್ಯೂ 1/2 ಬರುತ್ತೆ. ತೀಟಾ ಏನಾದರೂ 45 ಡಿಗ್ರಿ ಇತ್ತು ಅಂದರೆ ಅದ್ರ ವ್ಯಾಲ್ಯೂ 1/√2 ಬರುತ್ತೆ. ಅದೇ ಥರ 60 ಡಿಗ್ರಿ ಇತ್ತು ಅಂದರೆ √3/2 ಬರುತ್ತೆ, √3/2 ಬರುತ್ತೆ. 90 ಡಿಗ್ರಿ ಇತ್ತು ಅಂದರೆ 1 ಬರುತ್ತೆ. ಸೊ ಇದೇ ಸ್ಟ್ಯಾಂಡರ್ಡ್ ಆ್ಯಂಗಲ್ಸ್, ಇವೆಲ್ಲ ಏನು ಸ್ಟ್ಯಾಂಡರ್ಡ್ ಆ್ಯಂಗಲ್ಸ್. ಸೊ ಇದನ್ನು ಸ್ವಲ್ಪ ನೀವು ನೆನ್ಪಿಟ್ಕೊಂಡಿರ್ಬೇಕಾಗುತ್ತೆ. ಸೊ ಲಾಸ್ಟ್ ಕ್ಲಾಸಲ್ಲಿ ನಿಮ್ಗೆ ಏನು ಹೇಳಿದ್ದೆ, ಸೈನ್ದು ರೇಷಿಯೋ ಹೇಳಿದ್ದೆ, ಅದನ್ನು ನೆನ್ಪಿಟ್ಕೊಂಡಿರಬೇಕು. ಇದು ಸ್ವಲ್ಪ ಅದರಿಂದ ಅಡ್ವಾನ್ಸು ಗೊತ್ತಾಯ್ತಲ್ವ? ಈ 1/2 ಯಾಕೆ ಬಂತು, ಹೆಂಗೆ ಬಂತು 1 ಬೈ. ನೀವು ಬೇಕಾದ್ರೆ ಅಳತೆ, ನೀವು ಬೇಕಾದ್ರೆ ಎಕ್ಸ್ಪೆರಿಮೆಂಟ್ ಮಾಡಿ ನೋಡಿ. ನೀವೇ ಒಂದು ಸರ್ಕಲ್ ಹಾಕ್ಕೊಳ್ಳಿ, ರೇಡಿಯಸ್ ಇರ್ರೆಸ್ಪೆಕ್ಟ್ ಎಷ್ಟ್ರದ್ದು ರೇಡಿಯಸ್ ಬೇಕಾದರೂ ನೀವು ಸರ್ಕಲ್ ಹಾಕ್ಕೊಳ್ಳಿ. ಸರ್ಕಲ್ ಹಾಕೊಂಡ್ಮೇಲೆ ಮಾಮೂಲಿ ಸರ್ಕಲ್ನ 4 ಪಾರ್ಟ್ ಮಾಡಿಕೊಂಡು ಒಂದು ರೇಡಿಯಸ್ ಹಾಕ್ಕೊಂಡು ಆ ರೇಡಿಯಸ್ಸಿಂದ ಪರ್ಪೆಂಡಿಕ್ಯುಲರ್ ಆಗಿ ಈ ಥರ ಒಂದು ಲೈನ್ ಹಾಕ್ಕೊಂಡು ಜಸ್ಟು ಆ್ಯಂಗಲ್ಲು ಎಷ್ಟು 30 ಡಿಗ್ರಿ ತಗೊಳ್ಳಿ. 30 ಡಿಗ್ರಿ ಆ್ಯಂಗಲ್ ತಗೊಂಡು ಜಸ್ಟ್ AB ಎಷ್ಟು ಬರುತ್ತೆ ಸ್ಕೇಲಲ್ಲಿ ಅಳತೆ ಮಾಡ್ಕೊಳ್ಳಿ, ಮತ್ತು OA ಎಷ್ಟು ಬರುತ್ತೆ. ಸೊ OAನ ABಯಿಂದ ಡಿವೈಡ್ ಮಾಡಿ, ನಿಮಗೆ ನೋಡಿ 1/2ನೇ ಬರುತ್ತೆ, 0.5 ಬರುತ್ತೆ. ಡಿವೈಡ್ ಮಾಡಿದ್ರೆ ಫ್ರ್ಯಾಕ್ಷನ್ ಆಗಿ ಇಡ್ತೀನಿ ಅಂದರೆ 1/2 ಬರುತ್ತೆ. ಎಕ್ಸ್ಪೆರಿಮೆಂಟ್ ಮಾಡಿ ನೋಡಿ. ಸೊ ಇದು ಆ್ಯಕ್ಚುಲಿ ಏನು ಸೈನ್ ಥೀಟಾ ವ್ಯಾಲ್ಯೂ 0 ಅಂದರೆ ಏನು, 1/2 ಅಂದರೆ ಏನು, ಇದು ಬೇಸಿಕಲಿ ರೇಷಿಯೋ ವ್ಯಾಲ್ಯೂ. ಅದು ಹೈಪಾಟಿನ್ಯೂಸ್ ಅಂದರೆ ವಿಕರ್ಣನ ಅಭಿಮುಖ ಬಾಹುವಿನ ಡಿವೈಡ್ ಮಾಡಿದ್ರೆ ಎಷ್ಟು ಬರುತ್ತೆ ಅದ್ರ ವ್ಯಾಲ್ಯೂ ಅಷ್ಟೇ ಇದೆಲ್ಲ, ಇನ್ನೇನೂ ಇಲ್ಲ. ಸೊ ಇಷ್ಟೇ ಸಿಂಪಲ್. ಸೊ ಆಲ್ರೆಡಿ ನಾನು ಟೇಬಲ್ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ನೋಡ್ಕೊಂಬಿಡಿ, ಸ್ಕ್ರೀನ್ಶಾಟ್ ತಗೊಳ್ಳಿ. ನೋಡಿ ಇದೆ, ಆಯಿತಾ? ಸೈನ್ 0 ಇತ್ತು ಅಂದರೆ ಅದ್ರ ರೇಷಿಯೋ ವ್ಯಾಲ್ಯೂ 0 ಇರುತ್ತೆ. ಸೈನು ಥೀಟಾ 30 ಡಿಗ್ರಿ ಇತ್ತು ಅಂದರೆ ಸೈನ್ ಥೀಟಾ ವ್ಯಾಲ್ಯೂ 1/2 ಆಗುತ್ತೆ. ಅದೇ ಥರ 1/√2, ಈ ಥರ √3/2, ಅದೇ ಥರ 1 ಸೈನ್ ಏನಾದರೂ ಥೀಟಾ ವ್ಯಾಲ್ಯೂ ಏನಾದರೂ 90 ಡಿಗ್ರಿ ಇತ್ತು ಅಂದರೆ 1 ಆಗುತ್ತೆ. ಸೊ ಇದು ಬೇಸಿಕಲಿ ಸ್ಟ್ಯಾಂಡರ್ಡ್ ಆ್ಯಂಗಲ್ಸ್ದು ratio for only sine theta. ಇದೇ ಥರ ಕಾಸ್ ಥೀಟಾಗೂ ಬರುತ್ತೆ, ಟ್ಯಾನ್ ಥೀಟಾಗೂ ಬರುತ್ತೆ. ಅದನ್ನು ಗೋಯಿಂಗ್ ಫಾರ್ ಒಂದೊಂದು ಕ್ಲಾಸಲ್ಲಿ ಒಂದೊಂದು ಸೈನ್ ಫಂಕ್ಷನ್ ಬಗ್ಗೆ, ಸಾರಿ, ಒಂದೊಂದು ಕ್ಲಾಸಲ್ಲಿ ಒಂದೊಂದು ಟ್ರಿಗ್ನೋಮೆಟ್ರಿಕ್ ಫಂಕ್ಷನ್ ಬಗ್ಗೆ ಮಾತ್ರ ತಿಳ್ಕೊಳೋಣ. ಸೊ ಇವತ್ತಿಗೆ ಇಷ್ಟು ಸಾಕು. ಸೊ ಮತ್ತೆ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಸೊ ಇದು ರಿಕ್ವೆಸ್ಟು. ಸೊ ಇದು ನನಗೂ ಕೂಡ ಹೆಲ್ಪ್ ಆಗುತ್ತೆ ಆ್ಯಂಡ್ ನನಗೊಂದು ಎನರ್ಜಿ ತಂದು ಕೊಡುತ್ತೆ. ಇನ್ನೂ ಹೊಸ ಹೊಸ ಕಾನ್ಸೆಪ್ಟನ್ನ ನಿಮ್ಗೆ ಹೇಳ್ಕೊಡೋಕ್ಕೆ ನನಗೆ ಒಂದು ಹುಮ್ಮಸ್ಸು ಬರುತ್ತೆ. ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.